ನಮ್ಮ ಬಹುದಿನಗಳ ಕನಸು ತಪೋವನ. ಆ ಕನಸು ನನಸಾಗುವಂಥ ಒಂದು ಸಂದರ್ಭ. ಹಿರೇಮಠದ ಒಂದು ವ್ಯಾಪ್ತಿ ವಿಸ್ತಾರ ತುಂಬ ಚಿಕ್ಕದು, ಚಿಕ್ಕಪೇಟೆಯಲ್ಲಿರ್ತಕ್ಕಂಥ ಚಿಕ್ಕ ಮಠ. ಆದರೂ ಕೂಡ ಇಷ್ಟೊಂದು ವರ್ಷಗಳ ಕಾಲ, ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಕಾಲ ಒಂದು ಜನಗಳ ಶ್ರದ್ಧಾ ಕೇಂದ್ರವಾಗಿ ತುಂಬ ಉತ್ತಮ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ ಹಿರೇಮಠ. ಆದರೆ ಕ್ಷೇತ್ರದ ವ್ಯಾಪ್ತಿ ಚಿಕ್ಕದಿರೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಏನನ್ನೂ ಕೂಡ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಸೊ ಈವಾಗ ಅದನ್ನು ದೃಷ್ಟಿನಲ್ಲಿಟ್ಕೊಂಡು ನಾವು ಹಳೇನಿಜಗಲ್ಲು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು tumakuru ಜಿಲ್ಲೆಯ ಗಡಿ ಭಾಗ ಅದು. ಸೊ ಅಂಥ ಒಂದು ಪ್ರದೇಶದಲ್ಲಿ ಬೆಟ್ಟದ ತಪ್ಪಲಿನಲ್ಲಿ ಅಡಿನಲ್ಲಿ ಒಂದಷ್ಟು ಜಮೀನನ್ನು ಖರೀದಿಸಿಬಿಟ್ಟು ಒಂದು ಸುಂದರವಾದಂತಹ ತಪೋವನವನ್ನು ನಿರ್ಮಾಣ ಮಾಡಿದ್ದೇವೆ. ಈಗಾಗಲೇ ತಮಗೆಲ್ಲ ತುಂಬ ಜನಗಳಿಗೆ ಗೊತ್ತಿದೆ, ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅಥವಾ ಬಾಯಿಂದ ಬಾಯಿಗೆ, ಮೌತ್ ಟು ಮೌತ್ ಎಲ್ಲರಿಗೂ ಅದರ ಮಾಹಿತಿ ತಲುಪಿದೆ. ಅಂಥ ಒಂದು ಸುಂದರವಾಗಿ ನಿರ್ಮಾಣಗೊಂಡಂಥ ತಪೋವನದ ಉದ್ಘಾಟನಾ ಸಮಾರಂಭ ಡಿಸೆಂಬರ್ ಹನ್ನೆರಡು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನೆರವೇರ್ತಾ ಇದೆ. ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ಒಂದು ಆಶಯ ನಮ್ಮದು. ತಾವೆಲ್ಲರೂ ಕೂಡ ಬಂದು ಆ ಸ್ಥಳ ದರ್ಶನವನ್ನು ಮಾಡಬೇಕು. ಭಕ್ತಾದಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಆ ಸ್ಥಳ ದರ್ಶನ ಮಾಡಿದರೆ ಅದೇ ಕ್ಷೇತ್ರವಾಗಿ ರೂಪುಗೊಳ್ಳುತ್ತೆ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬರಬೇಕು ಅನ್ನುವಂಥ ಅಪೇಕ್ಷೆ ನಮ್ಮದು. ಈಗಾಗಲೇ ತುಂಬ ದಿನಗಳಿಂದ ನಾವು ಈ ಮಾತನ್ನು ಹೇಳ್ತಾ ಬಂದಿದ್ದೇವೆ. ಇದು ಯಾವತ್ತೂ ಆಗಬೇಕಾಗಿತ್ತು, ಆದರೆ ಆಗಾಗ ಕೊರೋನಾ ಬಂದು ಬೇಡ ನಿಲ್ಲಿಸಿ, ಬೇಡ ನಿಲ್ಲಿಸಿ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡ್ತಾ ಇರೋದ್ರಿಂದ ನಾವು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ಪ್ರಶಸ್ತ ಕಾಲ ಅಂತ ನಮಗನಿಸಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಅದರ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಭಾಳಷ್ಟು ಭವ್ಯವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಪರಮ ಪೂಜ್ಯ ಸುತ್ತೂರು ಜಗದ್ಗುರುಗಳು, ನಮ್ಮ ಆದಿಚುಂಚನಗಿರಿ ಜಗದ್ಗುರುಗಳು, ನಮ್ಮ ಸಿದ್ಧಗಂಗೆ ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ಮೌನ ತಪಸ್ವಿಗಳಾದಂತಹ ನಮ್ಮ ಜಡೆಯ ಶಾಂತಲಿಂಗ ಮಹಾಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಆಶೀರ್ವಚನವನ್ನು, ಅನುಗ್ರಹವನ್ನು ನೀಡಲಿದ್ದಾರೆ. ಹಾಗೆಯೇ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಪೋವನವನ್ನು ಉದ್ಘಾಟನೆ ಮಾಡಿ ನಾಡಿಗೆ ಅರ್ಪಿಸಲಿದ್ದಾರೆ. ಹಾಗೆಯೇ ಹಿರಿಯ ರಾಜಕಾರಣಿಗಳು ಮತ್ತು ಉತ್ಸಾಹಿಗಳು ಆದಂತಹ ನಮ್ಮ ಬಿ ಎಸ್ ಯಡಿಯೂರಪ್ಪನವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆನಂದವನ್ನು ಅಭಿವ್ಯಕ್ತ ಮಾಡಲಿದ್ದಾರೆ. ಹಾಗೆಯೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ದಯಮಾಡಿಸುವಂತಹ ಸಾಧ್ಯತೆ ಇದೆ. ಅಕಸ್ಮಾತ್ ಸಾಧ್ಯವಾಗದೇ ಇದ್ದರೂ ಕೂಡ ಆಮೇಲೆ ಬಂದು ಬುದ್ಧಿ ನಾನು ತಪೋವನದ ದರ್ಶನ ಮಾಡ್ತೇನೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಹಾಗೆಯೇ ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಸಜ್ಜನ ರಾಜಕಾರಣಿ ಅನ್ನುವಂತಹ ಗೌರವಕ್ಕೆ ಪಾತ್ರರಾದಂಥ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಬಂದು ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಗೃಹ ಸಚಿವರು, ಉಸ್ತುವಾರಿ ಸಚಿವರು, ನಮ್ಮ ರಾಜ್ಯದ ಗೃಹ ಸಚಿವರು, ಉಸ್ತುವಾರಿ ಸಚಿವರು ಆದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಆರಗ ಜ್ಞಾನೇಂದ್ರು, ಆಮೇಲೆ ಜೆ ಜೆ ಸಿ ಮಾಧುಸ್ವಾಮಿಯವರು, ನಾಗೇಶ್ರವರು ಹಾಗೂ ವಸತಿ ಸಚಿವರಾದಂಥ ಸೋಮಣ್ಣವರು, ಈ ಎಲ್ಲ ಮಂತ್ರಿ ಮಾನ್ಯರು ಮತ್ತು ಯುವ ನಾಯಕರಾದಂಥ ವಿಜಯೇಂದ್ರರವರು, ಇವರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಇನ್ನೂ ನಮ್ಮ tumakuru, ಬೆಂಗಳೂರು ಗ್ರಾಮಾಂತರ ಶಾಸಕರು, ಸಂಸದರುಗಳು, ಹಾಲಿ ಮಾಜಿ ಎಲ್ಲ ಹಿರಿಯ ನಾಯಕರನ್ನು, ಮಾಜಿ ವಿದ್ ವಿದ್ ವಿಧಾನ ಪರಿಷತ್ ಸದಸ್ಯರನ್ನು ನಾವೆಲ್ಲರನ್ನೂ ಆಹ್ವಾನ ಮಾಡಿದ್ದೇವೆ. ಎಲ್ಲರೂ ಕೂಡ ಬುದ್ಧಿ ತಾವು ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಾ, ಒಂದು ಒಳ್ಳೆಯ ಆಲೋಚನೆ ನಿಮ್ಮದು, ನಾವೆಲ್ಲರೂ ಬಂದು ನಾವು ತಪೋವನವನ್ನು ನೋಡಿ ತಮ್ಮ ಆಶೀರ್ವಾದವನ್ನು ಪಡೆದುಕೊಳ್ತೀವಿ ಅನ್ನುವಂತಹ ಒಂದು ಸಕಾರಾತ್ಮಕ ಮಾತುಗಳು ಹೇಳಿದ್ದಾರೆ. ಹಾಗೆಯೇ ನಮ್ಮ ಸಮ ನಮ್ಮನ್ನು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಬೆಳೆಸಿದಂಥ ಅನೇಕ ಹಿರಿಯರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಕಲಾವಿದರಿಗೆ ಮತ್ತು ವೃತ್ತಿನಿರತ ತಪಸ್ವಿಗಳಿಗೆ, ಸಾಧಕರಿಗೆ, ದಾನಿಗಳಿಗೆ ಎಲ್ಲರಿಗೂ ಕೂಡ ಮಠದ ವತಿಯಿಂದ ಹಾಗೂ ತಪೋವನದ ವತಿಯಿಂದ ಒಂದು ಗೌರವವನ್ನು ಅರ್ಪಿಸೋಣ ಅನ್ನುವಂತಹ ಒಂದು ಆಶಯ ನಮ್ಮದು. ಸೊ ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದೇವೆ, ಎಲ್ಲ ಸಮಾಜದ ಬಂಧುಗಳನ್ನು ಆಹ್ವಾನಿಸಿದ್ದೇವೆ. tumakuru ಹಿರೇಮಠ ತನ್ನ ಜಾತ್ಯತೀತ ಹಾಗೂ ಪಕ್ಷಾತೀತ ನಿಲುವನ್ನು ಮುಂದುವರಿಸಿಕೊಂಡು ಎಲ್ಲರನ್ನೂ ಪ್ರೀತಿಸ್ತಾ ಬಂದಿದೆ. ಸೊ ಅಂಥ ಒಂದು ಸಂದರ್ಭ, ಅಂಥ ಒಂದು ವ್ಯವಸ್ಥೆಯಲ್ಲಿ ಇವಾಗ ತಪೋವನ ಕೂಡ ನಿರ್ಮಾಣವಾಗಿದ್ದರಿಂದ ಎಲ್ಲರನ್ನೂ ಕೂಡ ನಾವು ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ತುಂಬ ಸಂತೋಷದಿಂದ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ನಾನು ಸೋಷಿಯಲ್ ಮೀಡಿಯಾ ಮೂಲಕ ತಮ್ಮೆಲ್ಲರನ್ನೂ ಕೂಡ ಆಹ್ವಾನಿಸ್ತಾ ಇದ್ದೇನೆ. ಸಾಧ್ಯವಾದವರು ಎಲ್ಲರೂ ಕೂಡ ಬನ್ನಿ, ಸಾಧ್ಯವಾಗದೇ ಇದ್ದವರು ನೀವು ಯಾವಾಗಲಾದರೂ ಬನ್ನಿ, ಸಾಧ್ಯವಾದವರು ಈಗಲೇ ಬನ್ನಿ, ಸಾಧ್ಯವಾಗದೇ ಇದ್ದವರು ಯಾವಾಗಲಾದರೂ ಬನ್ನಿ ಅಂತ ನಾನು ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬರಬೇಕು, ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕು, ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನೊಮ್ಮೆ ತಮ್ಮೆಲ್ಲರನ್ನ ತುಂಬ ಹೃದಯದಿಂದ ನಾವು ಸ್ವಾಗತಿಸ್ತೇವೆ. ಎಲ್ಲರನ್ನೂ ಒಮ್ಮೆಲೆ ಕರೀಲಿಕ್ಕೆ ಆಗ್ತಾ ಇಲ್ಲ, ಪತ್ರಿಕೆಯಲ್ಲಿ ಎಲ್ಲರನ್ನೂ ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಾಡಿನ ಇನ್ನೂ ಅನೇಕ ಸ್ವಾಮೀಜಿಗಳು ಇದರಲ್ಲಿ ಭಾಗವಹಿಸಬೇಕಾಗಿದೆ. ನಾವು ಕೇವಲ tumakuru ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆಲವೇ ಕೆಲವು ಸ್ವಾಮೀಜಿಗಳನ್ನು ಈ ಕಾರ್ಯಕ್ರಮಕ್ಕೆ ಸತ್ಸಂಗ ಸಮಾವೇಶವನ್ನು ಮಾಡಿ ಅದರಲ್ಲಿ ಆಹ್ವಾನಿಸಿದ್ದೇವೆ. ಇನ್ನೂ ತುಂಬ ಜನಗಳನ್ನು ನಾವು ಕರಿಬೇಕು.
ಆ ನಿಟ್ಟಿನಲ್ಲಿ ಅವರನ್ನು ನಿಧಾನಕ್ಕಾಗಿ ಕರೆಯುವಂಥ ಆಲೋಚನೆ. ವರ್ಷ ತುಂಬಾ ಕೂಡ ಅಲ್ಲಿ ಕಾರ್ಯಕ್ರಮ ನಡೀಬೇಕು. ಆ ಎಲ್ಲ ಸ್ವಾಮೀಜಿಗಳನ್ನು ನಾವು ಕರೆಸಿ ನಮ್ಮ ಮಠದಿಂದ ಅವರನ್ನು ಗೌರವಿಸಬೇಕು ಅನ್ನುವಂತಹ ಅಪೇಕ್ಷೆ ಇಟ್ಕೊಂಡಿದ್ದೇವೆ. ಸೊ ಒಂದೇ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ನಮಗೆ ಕೂಡಿಸ್ಲಿಕ್ಕಾಗಂಗಿಲ್ಲ, ಸೆಟ್ ಮಾಡಲಿಕ್ಕಾಗಂಗಿಲ್ಲ. ಅದು ಎಲ್ಲರಿಗೂ ನಿಮಗೆ ಗೊತ್ತಿರುವಂಥ ಒಂದು ವಿಷಯ. ಆ ನಿಟ್ಟಿನಲ್ಲಿ ನಿಧಾನಕ್ಕೆ ವರ್ಷ ತುಂಬನೂ ಕೂಡ ನಾವು ಸ್ವಾಮೀಜಿಗಳನ್ನು, ಕಲಾವಿದರನ್ನು, ಜ್ಞಾನಿಗಳನ್ನು, ವಿದ್ವಾಂಸರನ್ನು, ಸಾಹಿತಿಗಳನ್ನು, ಸಂಶೋಧಕರನ್ನು ನಾವು ಕರೆದು ನಮ್ಮ ಮಠದ ಅಭಿನಂದನೆ ಮತ್ತು ಪ್ರೀತಿ, ವಿಶ್ವಾಸ, ಗೌರವವನ್ನು ತೋರಿಸ್ಬೇಕು ಅಂತ ನಾವು ಆ ರೀತಿ ವರ್ಷಪೂರ್ತಿ ವರ್ಷಪೂರ್ತಿ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ತಮ್ಮನ್ನೆಲ್ಲ ಸಂಪರ್ಕಿಸ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ಕೆ ಡಿಸೆಂಬರ್ ಹನ್ನೆರಡರಂದು ಬೆಳಗ್ಗೆ ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ತಮ್ಮ ಸ್ನೇಹಿತರು, ಹಿತೈಷಿಗಳು, ಬಂಧು ಬಾಂಧವರೊಂದಿಗೆ ಆಗಮಿಸಿ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಡಬೇಕು. ಅದು ನಮ್ಮ ಕಾರ್ಯಕ್ರಮ ಅಲ್ಲ, ಅದು ನಿಮ್ಮ ಕಾರ್ಯಕ್ರಮ, ಅದು ನಮ್ಮ ತಪೋವನ ಅಲ್ಲ, ಅದು ನಿಮ್ಮ ತಪೋವನ ಅನ್ನುವಂತಹ ಒಂದು ಭಾವದಿಂದ ತಾವೆಲ್ಲರೂ ಭಾಗವಹಿಸಿ ಬರಬೇಕು ಅಂತ ನಾನು ತಮ್ಮಲ್ಲಿ ಇನ್ನೊಮ್ಮೆ ಎಲ್ಲ ನಮ್ಮ ಬಂಧು ಬಾಂಧವರಲ್ಲಿ, ಜನಗಳಲ್ಲಿ, ಹಿತೈಷಿಗಳಲ್ಲಿ, ಭಕ್ತಾದಿಗಳಲ್ಲಿ ನಾನು ಈ ಒಂದು ವಿಷಯವನ್ನು ತಿಳಿಸ್ತಾ ಇದ್ದೇನೆ. ಶಿವಂ ಭೂಯಾತ್.